ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗಾಗಲೇ ನಾನು ಬಿಜಾಪುರದ ಸಾಕಷ್ಟು ವೀಡಿಯೋಸ್ಗಳನ್ನು ಪೋಸ್ಟ್ ಮಾಡಿದ್ದೀನಿ. ನಾವು ಎಲ್ಲಿ ಉಳ್ಕೊಂಡಿದ್ವಿ, ಮತ್ತು ಅಲ್ಲಿ ಫುಡ್ಡೆಲ್ಲ ಹೇಗಿದೆ, ಅಲ್ಲಿ ಏನು ಚೆನ್ನಾಗಿದೆ ಹೇಳುವಂಥದ್ದನ್ನು ಆಲ್ರೆಡಿ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಸೃಜನ್ ಮಲಗಿಬಿಟ್ಟಿದ್ದ, ಸೊ ಅವನ್ನ ಬೇಗ ಎಬ್ಬಿಸ್ಕೊಂಡು ಆಮೇಲೆ ಎಲ್ಲ ರೆಡಿ ಆಗಿಬಿಟ್ಟು ಈಗ ನಾವು ಬೆಳಗ್ಗಿನ ಬ್ರೇಕ್ಫಾಸ್ಟ್ಗೆ ಹೇಳ್ಕೊಂಡು ಬಂದಿದ್ದೀವಿ. ಸೊ buffet breakfast ಇತ್ತು. ಬ್ರೇಕ್ಫಾಸ್ಟ್ಗಂತೂ ಬಫೆ ಗೊತ್ತೇ ಇದೆ ಅಲ್ವಾ, ಎಷ್ಟೊಂದು ವೆರೈಟಿ ಇರುತ್ತೆ ಫ್ರೆಂಡ್ಸ್. ಅದನ್ನೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಎಲ್ಲ ಐಟಮ್ಗಳನ್ನು ಹಾಕ್ಕೊಂಡ್ರೆ ಹೊಟ್ಟೆ ಫುಲ್ ಆಗಿಬಿಡುತ್ತೆ, ಅಷ್ಟೊಂದು ಐಟಮ್ಗಳಿದ್ವು. ಸೋರೆಕಾಯಿ ಹಲ್ವಾ, ಉಪ್ಪಿಟ್ಟು, ಮತ್ತು ಕೇಸರಿ ಬಾತು, ಮತ್ತು ವಡ ಇತ್ತು, ಅಂದರೆ ಸಾಬುದಾನ ವಡ ಇತ್ತು, ಮತ್ತು ಎಲ್ಲ ಮಿಕ್ಸ್ಡ್ ವೆಜಿಟೇಬಲ್ಸ್, ಬಾಯ್ಲ್ಡ್ ವೆಜಿಟೇಬಲ್ಸ್ ಇತ್ತು, ಪರಾಟ ಇತ್ತು, ಹಾಗೆ ಉತ್ತಪ್ಪ ಇತ್ತು, ವಡ ಇತ್ತು, ಮತ್ತು ವಡಾಕ್ಕೆ ಎರಡು ರೀತಿ ಚಟ್ನಿ, ಇಡ್ಲಿ ಸಾಂಬಾರು, ಹಾಗೆ ಬ್ರೆಡ್, ಜಾಮ್, ಬಟರ್, ಸ್ಪ್ರೌಟ್ಸು, ಮತ್ತು ಸ್ಯಾಂಡ್ವಿಚ್ಸು, ಮತ್ತು ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಇಟ್ಟಿದ್ರು. ಹಾಗೆ ಚೋಕೋಸು, ಫ್ಲೇಕ್ಸ್ ಎಲ್ಲ ಇತ್ತು, ಹಾಟ್ ಮಿಲ್ಕು, ಕೋಲ್ಡ್ ಮಿಲ್ಕು, ಮತ್ತು ಮಿಕ್ಸ್ಡ್ ಫ್ರೂಟ್ ಜ್ಯೂಸ್, ಮತ್ತು ಆರೆಂಜ್ ಜ್ಯೂಸ್, ಹಾಗೆ ಖಾಕ್ರ ಮತ್ತು ಇದೆಲ್ಲ ಇತ್ತು, ಟೀ ಕಾಫಿ ಇದೆಲ್ಲ ಇತ್ತು. ಸೊ ಎಲ್ಲ ಹಾಕ್ಕೊಂಡು ಬಂದಿದ್ದೀವಿ. ಈಗ ಒಂದು ಬೈ ಒನ್ ನಾವು ಟೇಸ್ಟ್ ಮಾಡ್ತಾ ಹೋಗಬೇಕು. ಮತ್ತು ಎಲ್ಲದನ್ನೂ ನಾವು ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ರು ತುಂಬ ಐಟಮ್ಗಳಿದ್ವಲ್ವ, ಸೊ ಹಾಗೇ ಹೊಟ್ಟೆ ತುಂಬೋಗ್ಬಿಡುತ್ತೆ. ಆದರೂ ಟೇಸ್ಟ್ ಮಾಡಬೇಕು. ನನಗೆ ಆ್ಯಕ್ಚುಲಿ ಎಲ್ಲ ಕಡೆಗೂ ಹೋದ್ರೂ ಫುಡ್ ಒಂದು ಸ್ವಲ್ಪ ಆದರೂ ಹಾಕ್ಕೊಂಡು ಅದು ಯಾವ ರೀತಿ ಟೇಸ್ಟ್ ಇತ್ತು, ಅದಕ್ಕೆ ಏನೇನೆಲ್ಲ ಹಾಕಿರ್ಬೋದು ಹೇಳೋದನ್ನು ಒಂದು ಐಡಿಯಾ ಮಾಡುವಂತಹ ಒಂದು ಚಟ ಇದೆ ಅಂತ ಹೇಳ್ಬೋದು. ಹಾಗೆ ನಾವೆಲ್ಲ ಅದು ಇದು ಕಮೆಂಟ್ ಮಾಡ್ತಾ ಹಾಗೆ ಎಲ್ಲ ಬ್ರೇಕ್ಫಾಸ್ಟನ್ನು ಮಾಡ್ತಾಯಿದ್ವಿ. ಮತ್ತು ನೀವು ನೋಡ್ಬೋದು, ಇನ್ನು ಮುಂದೆ ಕೂಡ ನಾವು ಎಲ್ಲೆಲ್ಲೆಲ್ಲ ಹೋಗ್ತೀವಿ, ಮತ್ತು ಯಾವ ಹೋಟೆಲ್ನಲ್ಲಿ ನಾವು ಸ್ಟೇ ಮಾಡಿದ್ವಿ ನೆಕ್ಸ್ಟು ಹೇಳೋದನ್ನೆಲ್ಲ ನೀವು ನೋಡ್ಬೋದು. ಮತ್ತು ಸಾಕಷ್ಟು ಪ್ಲೇಸ್ಗಳನ್ನು ಕೂಡ ನನ್ನ ಜೊತೆ ಹಾಗೆ ನೀವು ವ್ಲಾಗ್ಗಳನ್ನು ನೋಡ್ತಾ ಹೋದರೆ ಎಲ್ಲ ಪ್ಲೇಸ್ಗಳನ್ನು ನೀವು ಕೂತಲ್ಲೇ ನೋಡ್ಕೊಳ್ಬೋದು ಅಂತ ಹೇಳ್ಬೋದು. ಹಾಗೆ ಲಾಸ್ಟಲ್ಲಿ ನಾವು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಬಿಟ್ಟು ಒಂದು ಸಾರಿ ಲಾಸ್ಟ್ ಸುಜಯ್ ಒಂದು ಸಾರಿ ಸ್ನೂಕರ್ ನೋಡ್ಕೊಂಡು ಹೋಗೋಣ, ಇದು ಮಾಡ್ಕೊಂಡು ಹೋಗೋಣ ಅಂತ ಬಂದ. ಆದಮೇಲೆ ನೋಡಿ ಇಲ್ಲಿ ಮಕ್ಕಳದ್ದು fighting ಸ್ಟಾರ್ಟ್ ಆಗಿತ್ತು. ಸೊ ನಿಮ್ಮ fighting ಮುಗಿದ ಮೇಲೆ ಹೊರಟು ಬಿಡೋಣ ಅಂತ ನಾವು ಹಾಗೆ ವೇಟ್ ಮಾಡ್ತಾ ಇದ್ವಿ.
ಹೋಗಿ ನಿಂಗೆ ಪಾಪಡ್ ಬಿಡ್ತಿ, ಪಾಪಡ್ ಬಿಡ್ತಿ, ಹೋಗು. ಮತ್ತೆ ಹೋಗಿ ಹೊಡಿತೆ.
ಈಗ ನೋಡಿ, ನಾವು ಬಿಜಾಪುರದಲ್ಲಿ ಸ್ಫೂರ್ತಿ ಹೋಟೆಲಿಂದ ಚೆಕ್ಔಟ್ ಮಾಡ್ತಾ ಇದ್ದೀವಿ. ಸೊ ಈಗ ಎಲ್ಲಿ ಹೋಗ್ತೀವಿ ಅಂತ ನೋಡ್ತಾ ಹೋಗೋಣವಾ. ಮತ್ತು ಈಗ ನೋಡಿ, ನಾವು ಚೆಕ್ಔಟ್ ಮಾಡೋ ಟೈಮ್ನಲ್ಲಿ ಅವರು ಒಂದು ಸರಿ ಇಲ್ಲಿ ಬನ್ನಿ ಅಂತ ಕರೆದ್ಬಿಟ್ರು ರಿಸೆಪ್ಷನ್ ಹಾಲ್ ಹತ್ರ. ಸೊ ಹಾಗೆ ಒಂದು ಚಿಕ್ಕ ಫುಡ್ ಮೆಮೆಂಟೋ ಕೊಟ್ಟರು ಫ್ರೆಂಡ್ಸ್. ನೀವು ಇಲ್ಲಿ ನೋಡ್ಬೋದು, ನಾವು ಫುಡ್ಡನ್ನು ಯಾಕೆ ವೇಸ್ಟ್ ಮಾಡಬಾರ್ದು ಅಂತೆಲ್ಲ ತುಂಬ ಚೆನ್ನಾಗಿತ್ತು. ತುಂಬ ಖುಷಿ ಆಯಿತು. ಎಲ್ಲೂ ನಾವು ಈ ರೀತಿ ನೋಡಿರಲಿಲ್ಲ.
ಚೆನ್ನಾಗಿತ್ತು, ರೆಸಾರ್ಟ್ ಕೂಡ ಚೆನ್ನಾಗಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡ್ಬೋದು. ಅಲ್ಲಿ ಫುಡ್ ಕೂಡ ಚೆನ್ನಾಗಿದೆ, ರೂಮ್ಸ್ ಇದೆಲ್ಲ ಕೂಡ ಚೆನ್ನಾಗಿದೆ. ಹಾಗೆ ನಾವೀಗ ಆನ್ the ವೇದಲ್ಲಿ ನೋಡಿ ಆಲ್ಮಟ್ಟಿ ಅಣೆಕಟ್ಟು ಅಂತ ಸಿಗುತ್ತೆ. ಸೊ ಅಲ್ಲಿ ಒಂದು ಸರಿ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿ ಬಂದಿದ್ದೀವಿ ಈಗ.
ಇಪ್ಪ ನಂಗಂತಂದ್ರೆ ಮಂದಳೆ ನೆನ್ಸಂಡಿ. ಎಂಟ್ರೆನ್ಸ್ ಪ್ಲಾನ್
ಸುಮ್ಮನೆ ಒಂದು ರೌಂಡ್ ಹಾಕ್ಲಿ, ಚಲೋ ಇದ್ದು ಎಲ್ಲ.
ಆಕ್ಚುಲಿ ಮಸ್ತ್ ಇದೆ.
ಈಗ ನೋಡಿ ನಾವು almatti dam ನೋಡೋದಕ್ಕೆ ಅಂತ ಬಂದಿದ್ದೀವಿ. ಎಂಟ್ರೆನ್ಸ್ ಟಿಕೆಟ್ ಇದೆ ಇಲ್ಲಿ ಫ್ರೆಂಡ್ಸ್. ಬಿಲೋ 6 ಇಯರ್ಸು 25 ರುಪೀಸು, ಹಾಗೆ ಅಬೋವ್ 6 ಇಯರ್ಸು 50 ರುಪೀಸು. ಹಾಗೆ ನೋಡ್ತಾ ಹೋಗೋಣವಾ. ಹೆಂಗೆ ಒಪ್ಪದನ
ಅಲ್ಲಿ ಇಳಿದಿದ್ದಾನೆ.
ಒಪ್ಪದ ಹೆಂಗೆ?
ಅಲ್ಲಿ ಇಳಿದಿದ್ದಾನೆ.
ಮತ್ತು ನೋಡಿ, ಇದು ದಕ್ಷಿಣ ಭಾರತದ ಎರಡನೇ ಅತಿದೊಡ್ಡ ನದಿ ಕೃಷ್ಣಾ ನದಿಗೆ ಈ ಆಲ್ಮಟ್ಟಿ ಡ್ಯಾಮನ್ನು ಕಟ್ಟಿದ್ದಾರೆ. ಮತ್ತು ಕರ್ನಾಟಕದ ಅತಿ ದೊಡ್ಡ ಡ್ಯಾಮ್ಗಳಲ್ಲಿ ಇದು ಒಂದು ಈ ಆಲ್ಮಟ್ಟಿ ಜಲಾಶಯ ಅಂತ ಹೇಳ್ಬೋದು. ಮತ್ತು ಈ ಕೃಷ್ಣಾ ನದಿ ಉತ್ತರ ಕರ್ನಾಟಕಕ್ಕೆ ಒಂದು ಒಳ್ಳೆ ವರ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆಂದರೆ ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂಥ ಈ ಆಲ್ಮಟ್ಟಿ ಜಲಾಶಯ ಏನಿದೆ ಅಲ್ವಾ, ತುಂಬ ಜಿಲ್ಲೆಗಳಿಗೆ ಇದು ಒಂಥರ ಆಧಾರ ಸ್ತಂಭವಾಗಿ ನಿಂತಿದೆ. ಮತ್ತು ನೋಡೋದಕ್ಕೂ ತುಂಬ ಗಾರ್ಡನ್ನು ಇದೆಲ್ಲ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್.
ಚಂದ ಮಾಡಿದ್ದಾಳೆ, ಕಟ್ ಮಾಡಿದ್ದಾಳೆ ಗಿಡವ.
ಸುಮಾರು 77 ಎಕರೆಗೆ ಇದು ಈ ಗಾರ್ಡನನ್ನು ಅವರು ನಿರ್ಮಿಸಿದ್ದಾರೆ.
ಅಲ್ಲಿ ನೋಡು ಮಗ, ರ್ಯಾಬಿಟ್ ಅದೇ ಗಾರ್ಡನ್ ಅಲ್ಲಿ ರ್ಯಾಬಿಟ್, ಡೀರು ಇದೆಲ್ಲ ಮಾಡಿದ್ದಾರೆ.
ಎಷ್ಟು ನೋಡ್ತಾ ಹೋದ್ರೂ ಮುಗಿಯೋದೇ ಇಲ್ಲ ಫ್ರೆಂಡ್ಸ್, ಅಷ್ಟೊಂದು ಇಲ್ಲಿ ಗಾರ್ಡನ್ಗಳನ್ನು ಮಾಡಿದ್ದಾರೆ.
ಎಷ್ಟು ಚಂದ ಮಾಡಿದ್ದ ನೋಡಿ,
ಮತ್ತು ಇದು ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಆಲ್ಮಟ್ಟಿಯಲ್ಲಿ ಇರೋದ್ರಿಂದ ಇದಕ್ಕೆ ಈ ಹೆಸರು ಬಂದಿದೆ, ಆಲ್ಮಟ್ಟಿ ಜಲಾಶಯ ಅಂತಂದ್ಬಿಟ್ಟು.
ಎಷ್ಟು ಚಂದ ಮಾಡಿದ್ದ ನೋಡಿರಿ.
ಮತ್ತು ತುಂಬ ಇದು ಪ್ರವಾಸೋದ್ಯಮ ಸ್ಥಳ ಅಂತ ಕೂಡ ಹೇಳ್ಬೋದು.
ಎಷ್ಟು ಚಂದ ಈಶ್ವರಲಿಂಗ ಮಾಡಿದ್ದ ನೋಡಿ ಮಗ ಅಲ್ಲಿ.
ಯಾಕೆಂದರೆ ತುಂಬ ಜನರು ಆಲ್ಮಟ್ಟಿ ಜಲಾಶಯವನ್ನು ನೋಡೋದಕ್ಕೆ ಅಂತ ಬರ್ತಾರೆ. ಮತ್ತು ಇದು ಬಿಜಾಪುರದಿಂದ ಹತ್ತಿರ ಕೂಡ ಇದೆ ಅಲ್ವಾ.
ಆನೆ ಹಿಂಗ ನೀರ್ ಹಾಕ್ತಾ ಇದ್ದಂಗೆ ಅದು ಈಶ್ವರಲಿಂಗಕ್ಕೆ.
ಸೊ ಬಿಜಾಪುರದಲ್ಲೂ ಸಾಕಷ್ಟು ಜಾಗಗಳಿವೆ, ಪ್ರವಾಸೋದ್ಯಮ ಸ್ಥಳಗಳಿವೆ.
ಎಲ್ಲಿದ್ದು
ಸೊ ಅದನ್ನು ವಿಸಿಟ್ ಮಾಡಿ ಆಲ್ಮಟ್ಟಿ ಜಲಾಶಯ ಕೂಡ ಬಂದು ನೋಡ್ಕೊಂಡು ಹೋಗ್ಬೋದು.
ಹೌದಲ್ಲಿ.
ತುಂಬ ಚೆನ್ನಾಗಿದೆ ಗಾರ್ಡನ್ ಎಲ್ಲ, ಮತ್ತು ಒಂಥರ ಖುಷಿ ಕೊಡುತ್ತೆ. ಹಾಗೆ ಇಲ್ಲಿ ಸಂಗೀತ ಕಾರಂಜಿ ಇರುತ್ತೆ. ಬಟ್ ನಾವು ಈ ಟೈಮ್ನಲ್ಲಿ ಬಂದಿರೋದ್ರಿಂದ, ಅಂದರೆ ಡೇ ಟೈಮ್ ಆಗಿತ್ತಲ್ವ, ಈವ್ನಿಂಗಲ್ಲಾದರೆ 7 ಗಂಟೆ ಅಷ್ಟೊತ್ತಿಗೆ ಸಂಗೀತ ಕಾರಂಜಿ ಮ್ಯೂಸಿಕಲ್ ಫೌಂಟೇನ್ ಇರುತ್ತೆ. ಬಟ್ ನಾವು ಬಂದಿರೋ ಟೈಮ್ ಚೇಂಜ್ ಇರೋದ್ರಿಂದ ನಾವು ಡೇ ಟೈಮಲ್ಲಿ ಬಂದಿದ್ವಿ. ಸೊ ಅದಕ್ಕೋಸ್ಕರ ಇದು ಮ್ಯೂಸಿಕಲ್ ಫೌಂಟೇನ್ ಏನೂ ಸಿಕ್ಕಿಲ್ಲ ನಮಗೆ. ಬಟ್ ಇದೆಲ್ಲ ಗಾರ್ಡನ್ ಎಲ್ಲ ಒಂದು ಸಾರಿ ನೋಡ್ಕೊಂಡು ಹೋಗ್ಬೋದಲ್ವ, ಅದಕ್ಕೋಸ್ಕರ ಈಗ ನಾವಿಲ್ಲೆಲ್ಲ ತಿರುಗಾಡ್ತಾ ಇದ್ದೀವಿ.
ಮುಂಚೆ ವರ್ಷ ಮಾಡ್ತಾ ಈಗ ಬೇಕಾದ್ರೆ ಹತ್ರ ಕೇಳಿ ನೋಡಿ. ಈಗ ಅದ್ರ ಸೆಂಟೆನ್ಸ್ ಇಂಪ್ರೂವ್ ಆಯ್ತು.
ಇನ್ನೂ ವರ್ಷ ಮಾತಾಡ್ತೀನಿ.
ಈಗ ಸೆಂಟೆನ್ಸ್ ಪ್ರಾಮಿಸ್ ಇಂಪ್ರೂವ್ ಆಯ್ತು. ಬೇಕಾದ್ರೆ ಎಂತ ಕೇಳಿ ನೋಡು. ಈಗ ಕರೆಕ್ಟ್
ChatGPTಗೆ ಅಂತ ಕೊಟ್ಟಿದ್ದೆ ಕನ್ನಡವ.
ಅಷ್ಟು ಈಗ ಬೇಸಿಕ್ ಲೈನ್ಸ್ ಎಲ್ಲ ಹೇಳ್ರಿ ಅಂತ ರಿಪ್ಲೈ ಮಾಡೋದು.
ಹಂಗೆ ಹೇಳಿದ್ದ.
ಮಸ್ತ್. ಹಾಂ, ಹಂಗೆ ChatGPT okay.
ಅಲ್ಲ, ನಿನ್ನ ಕನ್ನಡವೇ ಹಿಂಗಿದ್ದು, ChatGPTನೂ ಹಂಗಿದ್ದೆ ಕನ್ನಡ ಕಲ್ತ್ಕೊಬಿಡ್ತೀಗ.
ನೀವು ಅದು ಸರ್ಟಿಫಿಕೇಟ್ ಕೊಡೋಣ ಇಲ್ಲ, ಚಲೋ ಮಾತಾಡ್ತೀವಿ ಇವಂಗೆ ಗೊತ್ತಿಲ್ಲ.
ನೀ ಸರ್ಟಿಫಿಕೇಟ್ ಕೊಟ್ಟಿ ಅದಕ್ಕೆ. ಕ್ಯಾಪ್ ತಗೊಂಡೋಗ ಸಾಕು, ಹೊಡೆದಾಟ ನಡ್ರಿ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಆಲ್ಮಟ್ಟಿ ಜಲಾಶಯದವರೆಗೂ ಹೋಗಿ ಬಂದ್ವಿ. ಈಗ ನೀರೇನು ಬಿಟ್ಟಿಲ್ಲ, ಅಂದರೆ ಜಾಸ್ತಿ ಮಳೆ ಆದಾಗ ಇದಾದಾಗ ಮಾತ್ರ ಅಲ್ಲಿ ನೀರು ಬಿಡ್ತಾರೆ. ಮತ್ತು ಯಾವುದು ಫೌಂಟೇನ್ ಕೂಡ ಈಗ ಆನ್ ಇಲ್ಲ, ನೀವಿಲ್ಲಿ ನೋಡ್ತಾ ಇರ್ಬೋದು. ಬಟ್ ಸ್ಟಾರ್ಟಿಂಗಿಂದ ಲಾಸ್ಟ್ವರೆಗೂ ಎಲ್ಲ ಫೌಂಟೇನ್ಗಳಿವೆ. ಸಾಯಂಕಾಲ 7:30ರಿಂದ 8:30ವರೆಗೆ ಫೌಂಟೇನನ್ನು ಆನ್ ಮಾಡ್ತಾರಂತೆ. ಬಟ್ ನಮಗೆ ಇದು ಆನ್ the way ಇತ್ತಲ್ವ, ಸೊ ಅದಕ್ಕೋಸ್ಕರ ಆಲ್ಮಟ್ಟಿ ಅಣೆಕಟ್ಟು ಎಲ್ಲ ನೋಡ್ಕೊಂಡು ಹೋಗೋಣ ಹೇಳ್ಕೊಂಡು ಈಗ ಬಂದಿದ್ದೀವಿ. ಬಟ್ ಗಾರ್ಡನ್ ಎಲ್ಲ ಚೆನ್ನಾಗಿದೆ, Moghal garden ಕೂಡ ಇದೆ ಇಲ್ಲಿ. ಸೊ ಅದನ್ನು ನೋಡ್ತಾ ನೋಡ್ತಾ ನಾವು ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಮತ್ತು ನಾನು ಇನ್ನೂ ಸಾಕಷ್ಟು ಕಡೆಯ ವ್ಲಾಗ್ಸ್ಗಳನ್ನು ಕೂಡ ಪೋಸ್ಟ್ ಮಾಡ್ತೀನಿ. ಹಾಗೆ ನೋಡ್ತಾ ಹೋಗೋಣವಾ.
ಬನ್ರ ಬನ್ರ.
ಹಾಗೆ ಆನ್ the ವೇದಲ್ಲಿ ಅಲ್ಲಿ ರಾಕ್ ಗಾರ್ಡನ್ ಕೂಡ ಇತ್ತು. ಬಟ್ ನಾವಲ್ಲಿ ಹೋಗಿಲ್ಲ, ಯಾಕೆಂದರೆ ನಮಗೆ ಮುಂದೆ ಟೈಮ್ ಸೆಟ್ ಆಗ್ತಾ ಇರಲಿಲ್ಲ ನಾವು ಹೋಗೋ ಪ್ಲೇಸ್ಗೆಲ್ಲ. ಸೊ ಅದಕ್ಕೋಸ್ಕರ ನಾವು ಅದನ್ನು ಸ್ಕಿಪ್ ಮಾಡಿದ್ವಿ. ಹಾಗೆ ಫುಲ್ ಅಲ್ಲೆಲ್ಲ ಓಡಾಡಿಬಿಟ್ಟು ಥರ್ಸ್ಟಿ ಆಗಿತ್ತಲ್ವ, ಅದಕ್ಕೋಸ್ಕರ ಎಲ್ಲ ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಹೋಗೋಣ ಅಂದ್ಕೊಂಡು ಅಲ್ಲೊಂದು ನಂದಿನಿ ಐಸ್ ಕ್ರೀಮ್ ಪಾರ್ಲರ್ ಸಿಕ್ತು. ಸೊ ಅಲ್ಲಿ ಕೂತ್ಕೊಂಡು ಈಗ ಎಲ್ಲ ಐಸ್ ಕ್ರೀಮ್ ಎಲ್ಲ ತೊಗೊಂಡ್ವಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.